ನಾನ್ ನಾನ್ ಶುದ್ಧ ಕನ್ನಡಿಗ, ನಾನಿಲ್ಲಿ ಮಾತಾಡೋ ಭಾಷೆ ಕನ್ನಡ ಏನಿವಾಗ.
ಇವನ್ಯಾಕೆ ಫೋನ್ ಮಾಡ್ತವನೆ? ಎಲ್ಲಿ ಶಶಿ?
ಆ, ಗುರುಗಳೇ ಎಲ್ಲಿ? ಆ, ಏನ್ ಗುರುಗಳೇ, ಫೋನು ಇಲ್ಲ, ಮೆಸೇಜು ಇಲ್ಲ. ಆ, ಅದೇ ಗುರುಗಳೇ, ಫೋನ್ ತಗೊಂಡೆ, ಅದನ್ನ ಹೇಳೋಣ ಅಂತ ಫೋನ್ ಮಾಡಿದೆ.
ಫೋನಾ? ಯಾವ ತಗೊಂಡೆ?
ಆ ಗುರುಗಳೇ, iPhone fifteen Pro Max blue colour two fifty six G B.
ಏನ? ಯಾವ ತಗೊಂಡೆ?
ಆ ಗುರುಗಳೇ, fifteen pro, fifteen pro.
Fifteen pro.
A few minutes later.
Tea ಅಂಗಡಿಗೆ ಹೋದ್ರೆ ಇಪ್ಪತ್ತು ರೂಪಾಯಿ ಕೊಟ್ಟು ಯಾರು ಸಿಗರೇಟ್ ಸೇರ್ತಾರೆ ಅಂತ ಐದು ರೂಪಾಯಿ ಕೊಟ್ಟು ವಿಮಲ್ ಹಾಕಂತ ಇದ್ದೆ.
A few inches later.
ಹೋಟ್ಲಿಗೆ ಹೋದ್ರೆ ಎಪ್ಪತ್ತು ರೂಪಾಯಿ ಕೊಟ್ಟು ಯಾರು ದೋಸೆ ತಿಂತಾರೆ ಅಂತ ರೋಡ್ ಸೈಡಲ್ಲಿ ಹಾಫ್ ಪ್ಲೇಟ್ ಇಪ್ಪ ಇಪ್ಪತ್ತು ರೂಪಾಯಿ ಎಗ್ ರೈಸ್ ತಿಂತಿದ್ದೆ.
Three weeks later.
ಎಣ್ಣೆ ಕುಡಿದ್ರೆ ಕಾಸು ಖರ್ಚಾಗುತ್ತೆ ಅಂತ ನನ್ನ ಮಗನ ಎಣ್ಣೆನೇ ಕುಡಿತಿರ್ಲಿಲ್ಲ.
Many months later.
College ಹೋದ್ರೆ ಕಾಲೇಜ್ ಫೀಸ್ ಕಟ್ಟಬೇಕು ಅಂತ ಕಾಲೇಜಿಗೆ ಬರ್ತಾ ಇರಲಿಲ್ಲ. ಬಸ್ಸಲ್ಲಿ ಹತ್ತಿರ ಟಿಕೆಟ್ ತಗೊಬೇಕು ಅಂತ ನನ್ನ ಮಗನ ಲಿಫ್ಟ್ ತಗೊಂಬರ್ತಾ ಇದ್ದೆ. ನೀನು ಐಫೋನ್ fifteen Pro Max.
One eternity later.
ನಾವೆಲ್ಲ ಆಚೆಗೆ ಕರೆದಾಗ ನನ್ನ ಮಗನ ಆಚೆಗೆ ಬಂದರೆ ಕಾಸು ಖರ್ಚಾಗುತ್ತೆ, ನನ್ನ ಮನೆ ಆಚೆಗೆ ಬರ್ತಾ ಇರಲಿಲ್ಲ ನೀನು.
three twenty-eight A M.
ಅಲ್ಲ, ಕೊನೆ ಪಕ್ಷ ಫೋನಿಗೆ ಫೋನ್ ಯೂಸ್ ಮಾಡಿದ್ರೆ ಫೋನಿಗೆ ಕರೆನ್ಸಿ ಹಾಕ್ಸ್ಬೇಕು ಅಂತ ಅವ್ರು ಇವ್ರದ್ದು ವೈಫೈ ಇಟ್ಕೊಂಡು ಜೀವನ ಮಾಡ್ತಿದ್ದೆ. ನೀನು ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತಗೊಂಡಿದ್ಯಲ್ಲ ಶಶಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.